ಹಸುಗಳನ್ನು ಅತ್ಯಂತ ಹಿಂಸೆ ಮಾಡಿ ಅವು ಜೀವನ ನರಳು ಹಿಂಸೆಯಿಂದ ನರಳು ಅಂತ ಮಾಡಿ ಆನಂತರ ನಾವು ಹೊಸದು ಕೊಡಿಸ್ತೀನಿ ಅಂತಂದ್ರೆ ಏನ್ ಮಾತಾಡ್ತಾರೀ ಜಮೀರ್ ಗಿಮೀರ್ಗೆ ಏನ್ರಿ ಬುದ್ಧಿ ಅದೇ ನೀವ್ರಿಗೆ ನೋಡ್ರಿ ಕುಡ್ದ್ ಮತ್ನಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ ಕುಡ್ದ್ ಮತ್ನ್ಯಾಗ ಈಗ ಇವ್ರು ಯಾರು ಆ ರೀತಿ ಕುಡ್ದು ಮತ್ನಾಗ ಮಾಡ್ಯಾನಂತ ಹೇಳಿದಾರಲ್ಲ ಅವ್ರ ಅಧಿಕಾರಿಗಳಿರ್ಲಿ ರಾಜಕಾರಣಿಗಳಿರ್ಲಿ ಅವ್ರ ಮನೆಯೊಳಗೆ ಯಾರು ಹೋಗಿ ಕುಡಿದ್ ಮತ್ನಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ ಶಕ್ತಿಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಬರ್ತದೆ ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದಾಗೆಲ್ಲ ಈಗ ನೀವು ಪಿ ಎಫ್ ಐ ಇದ್ದು ಇವ್ರದ್ದೆಲ್ಲ ಕೇಸ್ಗಳನ್ನು ಹಿಂತ ಕೊಡ್ತೀರಿ ಆನಂತರ ಹುಬ್ಬಳ್ಳಿಯಲ್ಲಿ ಇಷ್ಟು ದೊಡ್ಡ ಗಲಭೆ ಆಗ್ತದ ಪೊಲೀಸ್ ಸ್ಟೇಷನ್ ಸುಡ್ಲಿಕ್ಕೆ ಹೋಗ್ತಾರೆ ಅವ್ರ ಕೇಸ್ ಹಿಂತ ಕೊತ್ತಾರೆ ಹಂಗಾಗಿ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ ಏನು ಅನ್ನಿಸ್ತಾ ಇದೆ ಅಂದರೆ ಈ ಸರ್ಕಾರ ಇರೋದು ನಮ್ಮಂಥ ಸಮಾಜ ವಿದ್ರೋಹಿ ಕ್ರಿಮಿನಲ್ಗಳನ್ನು ರಕ್ಷಿಸ್ಲಿಕ್ಕೆ ಅನ್ನುವಂಥ ಧೈರ್ಯ ಬಂದಿದೆ ಅದರ ಪರಿಣಾಮವಾಗಿ ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇರ್ತವೆ ಸರ್ಕಾರ ಗಟ್ಟಿಯಾಗಿದ್ದರೆ ಈ ರೀತಿ ಮಾಡೋಕ್ಕೆ ಹೋಗೋದಲ್ಲ ಅದರ ಸರ್ಕಾರದ ಇದು ಸಂಪೂರ್ಣ ವೈಫಲ್ಯ ಇದು ಬೆಂಗಳೂರಂಥ ಊರಾಗ ಈ ರೀತಿ ಘಟನೆಗಳು ನಡೀತಾವಂತಂದ್ರೆ ಮತ್ತು ಅತ್ಯಂತ ಅಮಾಯಕ ಮೂಕ ಪ್ರಾಣಿಗಳನ್ನು ಈ ರೀತಿಯಾಗಿ ಅವುಗಳ ಕೆಚ್ಚಲನ್ನು ಕತ್ತರಿಸಿ ಹಿಂಸೆ ಹಾಕುವಂಥ ಮಾಡ್ತಾರೆ ಮತ್ತು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸೋದಲ್ಲ ಮತ್ತು ವಿರೋಧ ಇದರ ಬಗ್ಗೆ ಹೋರಾಟ ಮಾಡಿದರೆ ಇದು ರಾಜಕೀಯ ಪ್ರೇರಿತಂಥ ಮುಖ್ಯಮಂತ್ರಿಗಳು ಅತ್ಯಂತ ಅಸಡ್ಡೆಯಿಂದ ಮಾತಾಡ್ತಾರೆ ಹಿಂಗಾದ್ರೆ ಜನರ ಬದುಕು ಹೆಂಗ ಅನ್ನೋದನ್ನ ವಿಚಾರ ಮಾಡುವ ಎಲ್ಲ ಕ್ರಿಮಿನಲ್ಗಳಿಗೂ ಒಂದು ರೀತಿ ಸ್ವರ್ಗ ಆಗಿರ್ತದೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಕುಡಿದ ಮತ್ತಿನಲ್ಲಿ ಮಾಡ್ತಾರೆ ಮೂರುವರೆ ನೋಡ್ರಿ ಕುಡಿದ ಮತ್ನ್ಯಾಗ ಮರ್ಡರ್ ಮಾಡಿದರೆ ಬಿಡ್ತಾರಂತಾನ ಕುಡಿದ ಮದನ್ಯಾಗ ಈಗ ಇವರು ಯಾರು ಯಾರು ರೀತಿ ಕುಡಿದು ಮತ್ತೆ ಮಾಡ್ಯಾನಂತ ಹೇಳಿದಾರಲ್ಲ ಅವ್ರ ಅಧಿಕಾರಿಗಳಿರಲಿ ರಾಜಕಾರಣಿಗಳಿರಲಿ ಅವ್ರ ಮನೆಯೊಳಗೆ ಯಾರು ಹೋಗಿ ಕುಡಿದು ಮತ್ತೆ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ ಏನು ನಾನ್ಸೆನ್ಸ್ ಮಾತಾಡ್ತಾರೆ ಕುಡ್ದಾಗ ಏನು ಬೇಕಾದ್ ಮಾಡ್ಬೋದ ಅಂದ್ರೆ ಅದೇ ದೊಡ್ಡ ವಿಷಯ ಎಲ್ಲ ಅಂತಂದ್ರೆ ಪಾಪ್ ಇದ್ದ ಹಸುಗಳನ್ನ ಅತ್ಯಂತ ಹಿಂಸೆ ಮಾಡಿ ಅವು ಜೀವನ ನರಳು ಹಿಂಸೆಯಿಂದ ನರಳುವಂತೆ ಮಾಡಿ ಆನಂತರ ನಾವು ಹೊಸದು ಕೊಡಿಸ್ತೀನಿ ಅಂತಂದ್ರೆ ಏನ್ ಮಾತಾಡ್ತಾರೀ ಜಮೀರ್ ಗಿಮೀರಿಗೆ ಬುದ್ಧಿ ಅದೇ ನೀವ್ರಿಗೆ ರಾಜ್ಯಕ್ಕೆ ಸುರ್ಜೆವಾಲಾ ಬರೋದ್ರಿಂದ ಏನಾಗುದಿಲ್ಲ ಅವ್ರು ಅವರು ಆರಾರು ತಿಂಗಳಿಗೆ ಬಂದು ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ ನಾನು ಅದನ್ನ ಈಗ ಭಾಳ ಓಪನ್ ಆಗಿ ಹೇಳಿ ಹೋಗುದಿಲ್ಲ ಈ ರೀತಿ ಅದಾಗ ಬರ್ತಾರ ಅವ್ರದ್ದು ಅವ್ರದ್ದು ನಡೀತದೆ ರೋಜಿ ರೋಟಿ ಬದಲಾವಣೆ ಬಹಳ ಚರ್ಚೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಾಗಿಂದ ಇದು ಒಳಗೊಳಗೆ ಇದು ಬೂದಿ ಮೆಚ್ಚಿದ ಕೆಂಡದಂತಿತ್ತು ಈಗ ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹೇಳ್ತಾ ಇದೆ ಹಾಗಾಗಿ ಇವೆಲ್ಲ ಲಾ ಆ್ಯಂಡ್ ಆರ್ಡರು ಸಮಸ್ಯೆಗಳಾಗಲಿಕ್ಕೆ ಭ್ರಷ್ಟಾಚಾರ ಮತ್ತು ಈ ಎಲ್ಲ ಘಟನೆಗಳೇನು ನಡೀತಾ ಇದ್ದಾವೀಗ ಕ್ರಿಮಿನಲ್ ಕೇಸ್ಗಳು ಜಾಸ್ತಿ ಆಗ್ತಾ ಇರೋದು ಕ್ರಿಮಿನಲ್ ಜನರಿಗೆ ಒಂದು ರಕ್ಷಣೆ ಇವೆಲ್ಲವೂ ಕಾರಣಕ್ಕೆ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಕಂಟ್ರೋಲ್ ಇಲ್ಲ ಈಗೇನೋ ಟ್ರಾನ್ಸ್ಫರ್ದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಇದೆಲ್ಲ ಇಷ್ಟು ಓಪನ್ ಆಗಲಿಕ್ಕೆ ಗುತ್ತಿಗೆದಾರಿಗೆ ದುಡ್ಡು ಸಿಗ್ತಾಯಿಲ್ಲ ಆತ ನಮ್ಗೆ ದಯಾಮರಣ ಕೊಡ್ರಿ ಎಲ್ಲಕ್ಕೂ ಪೊಲೀಸ್ ಸ್ಟೇಷನ್ಗಳನ್ನು ಆಕ್ಷನ್ ಮಾಡ್ತಾ ಇದ್ದಾರೆ ಪೊಲೀಸ್ ಸ್ಟೇಷನ್ಗಳನ್ನು ನೀ ಅವ ಇಷ್ಟು ಕೊಡ್ತಾನಪ್ಪ ನೀ ಎಷ್ಟು ನೀ ಎಷ್ಟು ನೀ ಎಷ್ಟು ಅಂತ ಹೇಳಿ ಯಾರು ಜಾಸ್ತಿ ಕೊಡ್ತಾರೋ ಅವ್ರನ್ನ ಅಲ್ಲಾಕೊಂಡ್ಬರ್ತಾರೆ ಹೋಗಿ ಈ ಸ್ಥಿತಿ ಬರಲಿಕ್ಕೆ ಕಾರಣ ಅಂದ್ರೆ ಕಾಂಗ್ರೆಸ್ಸಿನ ಒಳಜಗಳ ಕಾಂಗ್ರೆಸ್ಸಿನ ಬೇಗುದಿ ಮತ್ತೀಗ ಅವ್ರ ಮ್ಯಾಲಿನಿಂದ ಬಂದವರು ಅವರು ಒಂದು ಸ್ವಲ್ಪ ಇದ್ರಿಗೆ ತೂರ್ಕೊಂಡು ಹೋಗ್ತಾರೆ ನೋಡ್ರಿ ಇವ್ರ ಹಸ್ತದ ಗುರುತು ಇಲ್ಲ ಹಾಕಿದ್ರೆ ಇಡೀ ದೇಶದಾಗ ಕಾಗ ಹಸ್ತ ಅದು ಅದು ಬಸ್ಮಾಸವರ ಹಸ್ತ ಆಗಿಬಿಟ್ಟದ ಈಗ ಅದ ಹೀಗಾಗಿ ಅದನ್ನು ನಾವು ವಿರೋಧಂತೂ ರಾಜಕೀಯವಾಗಿ ಮಾಡೇ ಮಾಡ್ತೀವಿ ಆದರೆ ಅದರಿಂದ ಏನಾಗೋದಲ್ಲ ಎಲ್ಲೇ ಹಸ್ತ ಹಾಕಿದ ಕೂಡಲೇ ನೀವು ಗೆದ್ದು ಬಿಡ್ತೀರಿ ಅಂತ ತಿಳ್ಕೊಂಡಿದ್ರೆ ಅದರಿಂದ ಏನಾಗೋದಲ್ಲ ಅದು ಭಸ್ಮಾಸುರ ಅಂತ ಗೊತ್ತಾಗಿದೆ ಇಡೀ ದೇಶದಲ್ಲಿ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ ಹಿಮಾಚಲ ಪ್ರದೇಶದಲ್ಲಿ ಏನಾಗಿದೆ ಇವತ್ತು ಪರಿಸ್ಥಿತಿ ತೆಲಂಗಾಣದಲ್ಲಿ ಅಲ್ಲೂ ಇದೇ ರೀತಿ ಶುರುವಾಗಿದೆ ಅಲ್ಲಿಯೂ ಒಳಜಗಳು ಶುರುವಾಗಿದೆ ಕರ್ನಾಟಕದಲ್ಲಿ ಶುರುವಾಗಿದೆ ಇರುವ ಮೂರು ಇವು ಹೊಕ್ಕವಿವು ಅದಾದ ನಂತರ ಮುಂದೆ ಕಾಂಗ್ರೆಸ್ ಪಾರ್ಟಿ ಎಲ್ಲೂ ಉಳಿದಿಲ್ಲ ಎಲ್ಲರೂ ಕಾಂಗ್ರೆಸ್ ಪಾರ್ಟಿ ಒಂದು ಎಲ್ಲರಿಗೂ ಒಂದು ಭಾರ ಆಗ್ಯದ ಲಯಬಿಲಿಟಿ ಆಗ್ಯದ ಡಿ ಕೆ ಸಿಎಂ ಬೆಂಬಲ ಸಿದ್ದರಾಮಯ್ಯ ನಂತರ ಇಳಿಸ್ತಾರ ಡಿ ಕೆ ಶಿವಕುಮಾರ್ ಸಿಎಂ ಚರ್ಚೆ ಸ್ಟೇಬಲ್ ಆಗಿ ಸರ್ ಗೌರ್ಮೆಂಟ್ ನೋಡ್ರಿ ನಾವು ಹೇಳುದು ಕಾಂಗ್ರೆಸ್ ಪಾರ್ಟಿ ಅವ್ರು ಯಾರು ಆಳ್ತಾರ ಅವ್ರಿಗೆ ಬಿಟ್ಟಿದ್ದು ಆದ್ರೆ ಐದು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟರೆ ಸರಿಯಾಗಿ ಜನಪರವಾದಂಥ ಆಡಳಿತವನ್ನು ನಡೆಸಿ ಹೊರಗೆ ಬಂದಿದೆ ಕಾಂಗ್ರೆಸ್ ಎಲ್ಲ ಕಡೆ ಬರ್ತಾ ಇದೆ ಅಲ್ಲೇ ಇಂಡಿಯಿಂದ ಕಾಂಗ್ರೆಸ್ ಹೊರಗೆ ಬಂದಿಲ್ಲ ಇಂಡಿಯವರೇ ಕಾಂಗ್ರೆಸ್ ಇಂಡಿ ಉಳಿದ ಹಿಂಡಿಗಳು ಕೂಡಿ ಇವ್ರ ಕೈಯಾಗಿ ಗಿಂಡಿ ಕೊಟ್ಟು ಕಳಿಸ್ತಾ ಇದ್ದಾರೆ